ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿರುವ ವಿಶೇಷ ಕಾರ್ಯಕ್ರಮ ಇದು. ಮೊದಲನೇದಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು RSS ಕುರಿತಾಗಿ ಸರ್ಕಾರಿ ಶಾಲೆ ಅಥವಾ ಮುಜರಾಯಿ ಇಲಾಖೆ ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ಅವರ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ನಿಷೇಧವನ್ನ ಹೇರಬೇಕು ಅಂತ ಸರ್ಕಾರಕ್ಕೆ ಅಂದ್ರೆ ಮುಖ್ಯಮಂತ್ರಿಗಳಿಗೆ ಬರೆದ ಪತ್ರ ಎಲ್ರಿಗೂ ಗೊತ್ತೇ ಇದೆ. ಅನಂತರದಲ್ಲಿ RSS ನ ಪ್ರತಿನಿಧಿಗಳಾಗಿ ಬಿಜೆಪಿ ನಾಯಕರುಗಳು ಅವರ ಮೇಲೆ ಹರಿಹಾಯ್ದಿದ್ರು. ಅನಂತರದಲ್ಲಿ ಅವ್ರು ನಿನ್ನೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ಪ್ರಿಯಾಂಕ್ ಖರ್ಗೆ ಅವರು. ನಿರಂತರವಾಗಿ ಇದಾದ ನಂತರದಲ್ಲಿ ಅವರಿಗೆ ನಿರಂತರ ಬೆದರಿಕೆ ಕರೆಗಳು ಬರ್ತಾ ಇದೆ, ಅವಾಚ್ಯ ಪದಗಳಿಂದ ನಿಂದಿಸ್ತಿದ್ದಾರೆ ತಮ್ಮನ್ನು ಮತ್ತು ಕುಟುಂಬದವರನ್ನ ಅಂತ. ಅದಕ್ಕೆ ಸಾಕ್ಷ್ಯ ರೂಪದಲ್ಲಿ ಇವತ್ತೊಂದು ವಿಡಿಯೋವನ್ನ ಅವರು ಹೊರಗಡೆ ಬಿಟ್ಟಿದ್ದಾರೆ. ಅದರಲ್ಲಿ ಅವರಿಗೆ ಒಬ್ಬ ವ್ಯಕ್ತಿ ಕರೆ ಮಾಡ್ತಾನೆ. ಆ ಕರೆ ಮಾಡಿದ ವ್ಯಕ್ತಿ ಅತ್ಯಂತ ಕೀಳು ಪದಗಳನ್ನ ಬಳಸಿ ಅವರನ್ನ ನಿಂದಿಸ್ತಾನೆ, ಅವರ ಕುಟುಂಬವನ್ನ, ಅವರ ಪತ್ನಿಯನ್ನ, ಅವರ ತಾಯಿಯನ್ನ, ಎಲ್ಲರನ್ನ ನಿಂದಿಸ್ತಾನೆ. ಇದೇ ನಿನಗೆ RSS ಶಾಖೆಯಲ್ಲಿ ಕಲ್ಸ್ಕೊಟ್ಟಿದ್ದ ಅಂತ ಕೇಳೋ ಪ್ರಶ್ನೆಗೆ ಅದಕ್ಕೂ ಕೂಡ ಆತ ಅತ್ಯಂತ ಅವಾಚ್ಯವಾಗಿ ಮಾತನಾಡ್ತಾನೆ. ಇದನ್ನ ಹರಿಬಿಟ್ಟಿರುವಂತ ಅಥವಾ ಇದನ್ನ ಹಂಚ್ಕೊಂಡಿರುವಂತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು, ಇದೇ ನಿಜವಾದ RSS ನ ಮನಸ್ಥಿತಿ ಮತ್ತು ಸಿದ್ಧಾಂತ. ನಾನು IT BT ಸಚಿವ ಇದ್ದೀನಿ, ನನ್ಗೆ ಆತನ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಕ್ಕೆ ನನಗೆ ಗೊತ್ತಿದೆ. ಈ ತರದ 100 ಜನರ ವಿರುದ್ಧ ಕ್ರಮ ಕೈಗೊಂಡ್ರು ಕೂಡ ಆ ಆಲೋಚನೆ ಬಂದಿದೆಯಲ್ಲ, ಆ ಸಿದ್ಧಾಂತ ಬಂದಿದೆಯಲ್ಲ, ಆ ಸಿದ್ಧಾಂತವನ್ನ ಒಂದು ನಾಶಪಡಿಸದ ಹೊರತು ಅಥವಾ ಆ ಆಲೋಚನೆಯನ್ನ ನಾಶಪಡಿಸದ ಹೊರತು ಇಂಥವರ ವಿರುದ್ಧ ಕ್ರಮವನ್ನ ತೆಗೆದುಕೊಂಡ್ರೆ ಈ ಸಮಸ್ಯೆ ಬಗೆಹರಿಯೋದಿಲ್ಲ ಅಂತ. ನಿನ್ನೆ ತನಕ ಪ್ರಿಯಾಂಕ್ ಖರ್ಗೆ ಅವರ ಬೆನ್ನಿಗೆ ಅಷ್ಟು ಮಂದಿ ಸಚಿವರುಗಳಿರ್ಬೋದು ಅಥವಾ ಸರ್ಕಾರ ನಿಂತಿರ್ಲಿಲ್ಲ. ಆದ್ರೆ ಇವತ್ತು ಮುಖ್ಯಮಂತ್ರಿ ಸಹಿತ ಶಾಸಕ ಬಾಲಕೃಷ್ಣ, ಹಾಗೇನೆ PK Hariprasad ಅವರು, ಜೊತೆಗೆ ಇನ್ನೂ ಅನೇಕ ನಾಯಕರು, ಸಂತೋಷ್ ಲಾಡ್, ಸಚಿವ ಸಂತೋಷ್ ಲಾಡ್, ಇವರೆಲ್ಲರೂ ಕೂಡ ಸರ್ಕಾರ ನೇರವಾಗಿ ಪ್ರಿಯಾಂಕ್ ಖರ್ಗೆ ಅವರ ಬೆನ್ನಿಗೆ ನಿಂತಿದ್ದಾರೆ. ಮತ್ತು ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಅವರು ಬರೆದ ಪತ್ರದಲ್ಲಿ ತಪ್ಪೇನಿದೆ, ತಮಿಳುನಾಡಿನಲ್ಲಿ ಏನಾಗಿದೆ, ಏನ್ ಕ್ರಮ ತಗೊಂಡಿದ್ದಾರೆ, ಅದೇ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳೋದಕ್ಕೆ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರ್ತೀನಿ, ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ತೀನಿ, ಅದ್ರಲ್ಲಿ ತಪ್ಪೇನಿದೆ ಅಂತ ಅವ್ರು ಕೇಳಿದ್ದಾರೆ. ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಎಲ್ಲ ರೀತಿಯ ಭದ್ರತೆಯನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಒಬ್ಬ ವ್ಯಕ್ತಿ ಈಗ ಭಿನ್ನಾಭಿಪ್ರಾಯಗಳು ಪ್ರಜಾಪ್ರಭುತ್ವದಲ್ಲಿ ಸಹಜ, ಭಿನ್ನ ಆಲೋಚನೆಗಳಿರತ್ತೆ, ಭಿನ್ನ ಅಭಿಪ್ರಾಯಗಳಿರತ್ತೆ ಒಂದು ಪಕ್ಷದ ಒಳಗೆ ಅಥವಾ ಎಲ್ಲ ಕಡೆಯಲ್ಲಿ. ಆದ್ರೆ ಅದನ್ನೇ ಇಟ್ಕೊಂಡು ಕೊಲೆ ಬೆದರಿಕೆ ಹಾಕೋದು ಎಷ್ಟು ಸರಿ ಅನ್ನೋದು ಪ್ರಶ್ನೆ. ಈ ಬಗ್ಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ನಮ್ ಜೊತೆಗೆ ಪತ್ರಕರ್ತರಾಗಿರುವ ರವಿಕುಮಾರ್ ಇದ್ದಾರೆ. ನಮಸ್ಕಾರ ರವಿಕುಮಾರ್ ಅವರೇ,
ನಮಸ್ತೆ ಮಂಜುಳ ಅವರು.
ನಿಮ್ Point of View,
hello, ಕೇಳಿಸ್ತಾ ಇದೆಯಾ?
ನಿಮ್ಮ Point of View ಹೇಳಿ.
ಮಂಜುಳ ಅವರೇ, ಈ ದೇಶದಲ್ಲಿ ಸಂವಿಧಾನ ಅಂತ ಒಂದಿದೆ. ಈ ಸಂವಿಧಾನದ ಅಡಿಯಲ್ಲಿ ಎಲ್ಲರಿಗೂ ಎಲ್ಲ ತಮಗಾದಂತಹ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದಕ್ಕೆ ಅವಕಾಶ ಇದೆ. ಬಹಳ ಮುಖ್ಯವಾಗಿ ಈ ದೇಶದ, ಈ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲಾ ಸಂಘಟನೆಗಳಿಗೂ ಕೂಡ ಈ ನಿಯಮ ಅನ್ವಯ ಆಗುತ್ತೆ. ಒಂದು ನಿಯಮ ಬದ್ಧವಾಗಿ ದೇಶವನ್ನ, ರಾಜ್ಯವನ್ನ ನಡೆಸುವ ಸಂದರ್ಭದಲ್ಲಿ ಎಲ್ಲರಿಗೂ ಸಮಾನವಾದಂತ ಧೋರಣೆಯನ್ನ ಹೊಂದಿರಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಈ ಹಿನ್ನೆಲೆಯಲ್ಲಿ ಪ್ರಿಯಾಂಕ ಖರ್ಗೆ ಅವರು RSSಗೆ ಸಂಬಂಧಪಟ್ಟಂತ ಚಟುವಟಿಕೆಗಳನ್ನ ನಿಯಂತ್ರಿಸಬೇಕು ಕಾನೂನು ಪ್ರಕಾರ ಅಂತ ಹೇಳಿದ್ರಲ್ಲ, ಅದೇನ್ ದೊಡ್ಡ ವಿಶೇಷ ಏನಲ್ಲ. ಈಗಾಗ್ಲೇ ಈ ತರ ನಿಯಂತ್ರಣ ಮಾಡ್ತಕ್ಕಂಥ ಕಾನೂನು ಜಾರಿಯಲ್ಲಿದೆ. ಈ ಬೇರೆ ಬೇರೆ ಸಂಘಟನೆಗಳಿಗೆ ಅವರು ಪ್ರತಿಭಟನೆ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೊಬೇಕು, ಒಂದು ಮೆರವಣಿಗೆ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೊಬೇಕು, ಒಂದು ಸಾರ್ವತ್ರಿಕ ಹಬ್ಬ ಆಚರಣೆಗಳನ್ನು ಮಾಡ್ಬೇಕಾದ್ರೆ ಪರ್ಮಿಷನ್ ತಗೊಳ್ಬೇಕು. ಸೊ ಆ ಮಾದರಿಯಲ್ಲೇ ಕೂಡ RSS ಕೂಡ ಪರ್ಮಿಷನ್ ತಗೊಳ್ಬೇಕು ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ. ಇದ್ರಲ್ಲಿ ಏನು ಅವ್ರನ್ನ ಟಾರ್ಗೆಟ್ ಮಾಡುವಂಥದ್ದು ಏನಿಲ್ಲ. ಹಂಗಂತ RSS ನ ಸಿದ್ಧಾಂತ, ಆ ಸಿದ್ಧಾಂತಕ್ಕೋಸ್ಕರ ನಾವು ವಿರೋಧ ಮಾಡ್ತೀವಿ ಅಂತ ಏನ್ ಹೇಳಿಲ್ಲ. ಕಾನೂನಿನ ವ್ಯಾಪ್ತಿಯೊಳಗೆ ನೀವೇನು ಅನುಸರಿಸಬೇಕು ಕ್ರಮವನ್ನ ಆ ರೀತಿ ಅನುಸರಿಸಿ ಅನುಮತಿ ಪಡೆದು ನಿಮ್ಮ ಕಾರ್ಯಚಟುವಟಿಕೆಗಳನ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಅಲ್ಲ, ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ನೇರವಾಗಿ ಹೇಳಿದ್ದಾರೆ, ನಾನು RSS ಸಿದ್ಧಾಂತಕ್ಕೆ ವಿರೋಧವಾಗಿದ್ದೀನಿ, ಯಾಕೆಂದ್ರೆ ಅದು ಸಮಾನತೆಯ ವಿರುದ್ಧವಾದಂತ ಒಂದು ಸಿದ್ಧಾಂತವನ್ನ ಹೊಂದಿದೆ, ಅದಕ್ಕೆ ನಾನು ವಿರುದ್ಧವಾಗಿದ್ದೀನಿ.
ನೀವು ಹೌದು ಹೌದು ಖಂಡಿತ
ಆದ್ರೆ ಹಿಂದೂ ಧರ್ಮ ಮತ್ತೆ ಧರ್ಮದ ವಿಚಾರ ಅಲ್ಲ ಇಲ್ಲಿ ಅಂತ ಅವ್ರು ಸ್ಪಷ್ಟಪಡಿಸಿದ್ದಾರೆ.
ಹೌದು. ಈಗ RSS ನ ರಾಜಕೀಯ ಮುಖವಾಣಿಯಾಗಿರ್ತಕ್ಕಂಥ ಬಿಜೆಪಿ ಅದು RSS ಸಿದ್ಧಾಂತವನ್ನ ಅವಲಂಬಿಸಿ ರಾಜಕಾರಣ ಮಾಡ್ತಾ ಇದೆ. ಪ್ರಿಯಾಂಕ ಖರ್ಗೆ ಅವರು ಕಾಂಗ್ರೆಸ್ಸಿನ ಒಂದು ಸಿದ್ಧಾಂತದಲ್ಲಿದ್ದಾರೆ. RSS ನ ಸಿದ್ಧಾಂತಕ್ಕೆ ಪ್ರತಿವಾದಂತ ಸಿದ್ಧಾಂತ ಕಾಂಗ್ರೆಸ್ಸಿನ ಸಿದ್ಧಾಂತ. ಕಾಂಗ್ರೆಸ್ಸಿನ ಸಿದ್ಧಾಂತ ಸೆಕ್ಯುಲರ್ ಸಿದ್ಧಾಂತ ಆದ್ರೆ RSS ನ ಸಿದ್ಧಾಂತ ಒಂದು ಜನಾಂಗೀಯ ಆಧಾರಿತವಾದಂತ ಸಿದ್ಧಾಂತ. ಸೊ ಅದು ಕೋಮುವಾದಿ ಸಿದ್ಧಾಂತ ಅನ್ನೋದು. ಕೋಮುವಾದಿ ಸಿದ್ಧಾಂತ ಅದು RSS ಇರ್ಲಿ, ಯಾವುದೇ ಧರ್ಮದ ಆಧಾರದಲ್ಲಿ ಅದೊಂದು ಕೋಮುವಾದಿ ಸಿದ್ಧಾಂತ. ಸಮಾಜವನ್ನ ವಿಘಟನೆ ಮಾಡುವ ಯಾವುದೇ ಸಿದ್ಧಾಂತವನ್ನು ಕೂಡ ಪ್ರತಿಯೊಬ್ಬರು ವಿರೋಧಿಸಬೇಕು. ಅದನ್ನು ಪ್ರಿಯಾಂಕ ಖರ್ಗೆ ಅವರು ಕಾಂಗ್ರೆಸ್ ಮ್ಯಾನ್ ಆಗಿ ಒಬ್ಬ ವ್ಯಕ್ತಿಗತವಾಗಿ ವಿರೋಧಿಸಿದ್ದಾರೆ. ಆದ್ರೆ ಅದಕ್ಕೋಸ್ಕರ ಅವ್ರ ಮೇಲೆ ಈ ರೀತಿ ನಡೀತಕ್ಕಂಥ ದಾಳಿ ಇದೆಯಲ್ಲ, ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ, ಪ್ರಜಾಪ್ರಭುತ್ವದ ಮೇಲೆ, ಸಂವಿಧಾನದ ಮೇಲೆ ನಡೆದಂತ ದಾಳಿ ಇದು. ಇದನ್ನ ಸಿದ್ಧಾಂತವನ್ನ ಸಿದ್ಧಾಂತದ ದೃಷ್ಟಿಯಿಂದನೇ ವಿರೋಧಿಸಬೇಕು. ಸಿದ್ಧಾಂತವನ್ನ ಎದುರುಗೊಳ್ಳೋದು ಹೇಗೆ ಅಂದ್ರೆ ಸಿದ್ಧಾಂತದ ಮುಖಾಂತರನೇ ಎದುರುಗೊಳ್ಳಬೇಕೇ ಹೊರತು ವ್ಯಕ್ತಿಯ ಮೇಲೆ ದಾಳಿ ಮಾಡುವಂಥದ್ದಲ್ಲ. ನಿಂದನೆ ಮಾಡೋದು, ಬೆದರಿಕೆ ಹಾಕೋದು, ಇದೆಲ್ಲ ಏನಂತ ತೋರಿಸುತ್ತೆ? ಸೊ ಬಹುಶಃ ಪ್ರಿಯಾಂಕ ಖರ್ಗೆ ಅವರು ಯಾವ ಆಧಾರದ ಮೇಲೆ ಹೇಳಿದ್ರೆ ಆ ಸಂಸ್ಕೃತಿ, ಆ ಸಿದ್ಧಾಂತದ್ದು ಅಂತ ಹೇಳಿದ್ರಲ್ವಾ, ಅದು ಇಲ್ಲಿ ಬಯಲಾಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನೋಡ್ಬೇಕು.
ಈಗ ನಾವಿಲ್ಲಿ ರವಿಕುಮಾರ್ ಅವರೇ, ಈಗ ಅನೇಕ ಪತ್ರಕರ್ತರು, ಸಾಮಾಜಿಕ ಹೋರಾಟಗಾರರು, ಎಡಪಂಥೀಯರು ಅಥವಾ ಬುದ್ಧಿಜೀವಿಗಳು ಯಾರೇ ಕರೆ 2014ರಿಂದ ಇಲ್ಲಿ ತನಕ ಯಾರು ನರೇಂದ್ರ ಮೋದಿ ಅವರು ಅಥವಾ ಬಿಜೆಪಿ ನೀತಿ ನಿರೂಪಣೆ, ಸರ್ಕಾರದ ನೀತಿ ನಿರೂಪಣೆಯ ವಿರುದ್ಧ ಒಂದು ಸಾತ್ವಿಕ ಭಾಷೆಯಲ್ಲಿ ತಮ್ಮ ವಿಮರ್ಶೆ ಟೀಕೆಯನ್ನ ಮಾಡ್ತಾರೆ, ಅವ್ರ ಮೇಲೆ ವೈಯಕ್ತಿಕ ತೇಜೋವಧೆ ಅಥವಾ ಅವಹೇಳನ, ಅವಾಚ್ಯ ಪದಗಳ ನಿಂದನೆ ಮಾಡೋದು, ಕೆಲವರು ಮುಖ ಇದ್ದವರು, ಕೆಲವರು ಮುಖ ಇಲ್ಲದವರು, ಕೆಲವರು ಸಾಮಾಜಿಕ ಜಾಲತಾಣ, ಕೆಲವರು ಫೋನ್ ಮುಖಾಂತರ ನೋಡಿದ್ವಿ. ಅನೇಕರು ಅದರ ಬಗ್ಗೆ ಪುಸ್ತಕಗಳನ್ನೇ ಬರೆದಿದ್ದಾರೆ. ಅಂತವರನ್ನ ನರೇಂದ್ರ ಮೋದಿ ಕೂಡ ಫಾಲೋ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದಂದ್ರೆ, ಓರ್ವ ಒಂದು ರಾಜ್ಯ ಸರ್ಕಾರದ ಪ್ರಭಾವಿ ಮಂತ್ರಿಗೇನೆ ಈ ಪ್ರಮಾಣದಲ್ಲಿ ಅವಾಚ್ಯ ಪದಗಳನ್ನ ಫೋನ್ ಮಾಡಿ, ಕರೆ ಮಾಡಿ, ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತಾರೆ ಅಂದ್ರೆ ಇನ್ ಯಾರನ್ ಬಿಡ್ತಾರೆ ಇವರು? ಇದು ಯಾವ ತರದ ಸಿದ್ಧಾಂತ?
ನೋಡಿ ಮಂಜುಳಾ ಅವರೇ, ಗೋವಿಂದ್ ಪನ್ಸಾರೆ, MM ಕಲಬುರ್ಗಿ, ಗೌರಿ ಇವರೆಲ್ಲರನ್ನು ಕೂಡ ಕೊಲೆ ಮಾಡಲಾಗಿದೆ.
ನರೇಂದ್ರ
ಈ ಸಿದ್ಧಾಂತದವನ್ನ ಪ್ರಶ್ನೆ ಮಾಡಿದವರಿಗೆ, ಈ ಸಿದ್ಧಾಂತವನ್ನ ವಿರೋಧಿಸಿದವರಿಗೆ ತಾತ್ವಿಕವಾಗಿ, ನಾನು ಹೇಳ್ತಿರೋದು ವ್ಯಕ್ತಿಗತವಾಗಿಲ್ಲ, ವಿರೋಧಿಸಿದ ಈಗಾಗಿದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಪ್ರಶ್ನೆ ಮಾಡಿದ್ರೆ ದೇಶದ್ರೋಹ ಆಗುತ್ತೆ, ಅದು ಧರ್ಮ ನಿಂದನೆ ಆಗುತ್ತೆ ಅನ್ನೋ ವ್ಯಾಪ್ತಿಗೆ ತಂದು ಬಿಟ್ಟಿದ್ದಾರೆ. ಇದು ಒಂದು ಮಾನಸಿಕವಾದಂತ ರೋಗ ಇದು.
ಇದು ಎಲ್ಲರ ತಲೆಯಲ್ಲೂ ಬಿತ್ತತಕ್ಕಂಥ ಕೆಲಸ ತುಂಬಾ ವ್ಯವಸ್ಥಿತವಾಗಿ ನಡೆದಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಹೇಳ್ದಂಗೆ ಯಾರನ್ನ ಏನು ಬೇಕಾದ್ರೂ ಮಾಡ್ಬಿಡ್ಬೋದು ಅನ್ನೋ ಮಟ್ಟಕ್ಕೆ ಆ ತರದೊಂದು ಧೈರ್ಯವನ್ನ ಎಲ್ಲಿಂದ ಬಂತು ಅಂತ ಹೇಳಿದ್ರೆ ರಾಜಕೀಯ ಬಲದಿಂದ ಬಂದಿದೆ. ಸೊ ಏನ್ ಮಾಡಿದ್ರು ದಕ್ಕಿಸ್ಕೊಳ್ಬೋದು ಅಂತಕ್ಕಂಥದ್ದು. ಗೌರಿ ಲಂಕೇಶ್ ಅವರ ಪ್ರಕರಣದಲ್ಲಿ ಜಾಮೀನಾಗಿ ಹೊರಗೆ ಬಂದಂತವ್ರನ್ನ ಮೆರವಣಿಗೆ ಮಾಡಲಾಗುತ್ತೆ ಬಹಿರಂಗವಾಗಿ. ಸೊ ಏನು ಬೇಕಾದ್ರೂ ಮಾಡಿ ಯಾರನ್ನ ಬೇಕಾದ್ರೂ ನಾವು ಎದುರಿಸಬಹುದು, ಎದುರಿಸಿ ದಕ್ಕಿಸ್ಕೊಳ್ಬೋದು ಅಂತಕ್ಕಂಥ ಒಂದು ಮನೋಸ್ಥಿತಿ ತಲುಪಿಟ್ಟಿರೋದ್ರಿಂದ ವ್ಯವಸ್ಥೆ ಈ ರೀತಿಯ ಒಬ್ಬ ಸಚಿವನಿಗೆ ಈ ಸ್ಥಿತಿ ಆದ್ರೆ, ಒಬ್ಬ ಸಾಮಾನ್ಯ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ವ್ಯಕ್ತಿ ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಅಭಿಪ್ರಾಯ ವ್ಯಕ್ತಪಡಿಸೋಕೆ ಸಾಧ್ಯನೇ ಆಗೋದಿಲ್ಲ. ಯಾಕಂದ್ರೆ ನಾಳೆ ಬೆಳಿಗ್ಗೆ ಅವ್ನು ಏನಾಗ್ತಾನೆ ಅಂತ ಗೊತ್ತಾಗೋದಿಲ್ಲ. ಸೊ ಇದು ಒಂದು ಭಾರಿ ಅಪಾಯಕಾರಿಯಾದ ಸ್ಥಿತಿ ದೇಶದಲ್ಲಿ ಬೆಳ್ಕೊಂಡ್ ಬರ್ತಾ ಇದೆ. ಇದನ್ನ ಹೇಗಾದ್ರೂ ಮಾಡಿ ತಡೆಗಟ್ಟಲೇ ಇದ್ರೆ ಒಂದು ಅರಾಜಕ ಸ್ಥಿತಿ ನಿರ್ಮಾಣ ಆದ್ರೂ ಆಗ್ಬಿಡ್ಬೋದು. ಯಾಕೆ ಈ ಆತಂಕ ನಾನು ವ್ಯಕ್ತಪಡಿಸ್ತೀನಿ?
ಓಕೆ, ಇದನ್ನ ಎಸ್ ಸರ್, ಈಗ ಇದನ್ನ ಹೇಗ್ ನೋಡ್ಬೇಕು ರವಿಕುಮಾರ್ ಅವರೇ? ಒಂದ್ ಕಡೆಯಲ್ಲಿ ನಿಮ್ಗೆ AICC ಮಟ್ಟದಲ್ಲಿ ಇಲ್ಲಿ ತನಕ ಒಂದು ಸಾಫ್ಟ್ ಹಿಂದುತ್ವ ಕಾಂಗ್ರೆಸ್, ಅವ್ರೇನ್ ಹೇಳ್ತಿದ್ರು, ನಾವೆಲ್ಲರನ್ನ ಒಳಗೊಳ್ತೀವಿ, ನಾವು ಎಡವೂ ಅಲ್ಲ ಬಲವೂ ಅಲ್ಲ ಆ ತರದಲ್ಲ, ಅಥವಾ ಬಿಜೆಪಿಯ ವಿರುದ್ಧ ದಿಕ್ಕಿನ ಸೈದ್ಧಾಂತಿಕ ನಿಲುವು ಅನ್ನೋದನ್ನ ಜೊತೆಗೆ ನಾವೆಲ್ಲರನ್ನ ಒಳಗೊಳ್ತೀವಿ, ನಾವು ಯಾವ್ದೋ ಒಂದು ಪರ ಅಲ್ಲ ಅಂತ ಹೇಳ್ತಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರು ನಿರಂತರವಾಗಿ RSS ವಿರುದ್ಧ ಮಾತನಾಡ್ಕೊಂಡು ಬರ್ತಾನೆ ಇದ್ದಾರೆ. ದೇಶಕ್ಕೆ ನಿಜವಾದ ಸಮಸ್ಯೆ ಅಂತಿದ್ರೆ ಅದು RSS ನಿಂದ ಅಂತ. ಈಗ ರಾಜ್ಯದಲ್ಲೂ ಪ್ರಿಯಾಂಕ್ ಖರ್ಗೆ ಅವರ ಮುಖಾಂತರ RSS ಕುರಿತಾಗಿ ಆ ತರದ ಒಂದು ಚರ್ಚೆ ಹೊಸದಾಗಿ ಆರಂಭ ಆಗಿದೆ ಅಂತ ನಾವು ಅಂದ್ಕೊಳ್ಬೇಕಾ? ಇದನ್ನ ಹೇಗ್ ನೋಡ್ತೀವಿ ತಾವು?
ಇಲ್ಲ ನೋಡಿ, ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಭಿನ್ನ ವಿಚಾರಧಾರೆಗಳಲ್ಲಿ ರಾಜಕೀಯವನ್ನ ಮಾಡ್ತಾ ಬಂದಿದ್ದೇವೆ, ಇದು ಸ್ಪಷ್ಟ. ಒಂದು ಪರಸ್ಪರ ಯಾವುದೇ ಸಂದರ್ಭದಲ್ಲೂ ಹೊಂದಾಣಿಕೆ ಆಗದಲ್ಲೇ ಇರ್ತಕ್ಕಂಥ ವಿರುದ್ಧ ದಿಕ್ಕಿನ ಸಿದ್ಧಾಂತಗಳು. ಈಗ ಅವ್ರ ಸಿದ್ಧಾಂತ ಅವ್ರಿಗೆ ಸರಿ ಅಂತ ಹೇಳುತ್ತೆ, ಕಾಂಗ್ರೆಸ್ ಸಿದ್ಧಾಂತ ಕಾಂಗ್ರೆಸ್ ಅಂತ ಹೇಳುತ್ತೆ. ಕಾಂಗ್ರೆಸ್ ಎಲ್ಲರನ್ನೂ ಒಳಗೊಳ್ಳುವ ಸಂವಿಧಾನದ ನಿರ್ದೇಶಕ ತತ್ವಗಳ ಅಡಿಯಲ್ಲಿ ಅವರು ಮಾಡ್ತಕ್ಕಂಥ ತತ್ವ ಸಿದ್ಧಾಂತವನ್ನು ನಾವು ಕಾಣ್ತಾ ಇದ್ದೀವಿ. ಬಿಜೆಪಿ ಸೀಮಿತವಾದಂಥ ಸಿದ್ಧಾಂತವನ್ನು ಎಲ್ಲರನ್ನೂ ಒಳಗೊಳ್ಳದ ಸಿದ್ಧಾಂತದ ಬಗ್ಗೆ ಮಾತಾಡ್ತಾ ಇರೋದು ಕಣ್ಣಿಗೆ ಕಾಣ್ತಾ ಇದ್ದೀವಿ. ಈಗ ಕಾಂಗ್ರೆಸ್ ಒಂದು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಸಿದ್ಧಾಂತ ಬಹಳ ಮುಖ್ಯ. ಸಿದ್ಧಾಂತದ ತಳಹದಿ ಮೇಲೆ ರಾಜಕಾರಣವನ್ನ ಮಾಡಬೇಕು, ಸಂಘಟನೆಯನ್ನ ಕಟ್ಟಬೇಕು. ಅದು ಬಿಜೆಪಿ ಮಾಡ್ತಾ ಇದೆ. ಕಾಂಗ್ರೆಸ್ ಏನ್ ಮಾಡ್ತಿದೆ ಅಂದ್ರೆ, ಮೊಟ್ಟ ಮೊದಲ ಬಾರಿಗೆ ಕಾಂಗ್ರೆಸ್ ಬಹಿರಂಗವಾಗಿ ರಾಹುಲ್ ಗಾಂಧಿ ಅವರು RSS ವಿರುದ್ಧ, ಅಂದ್ರೆ ಅದು ಮೂಲ ಸಮಸ್ಯೆ ಅಲ್ಲಿರೋದು, ಬಿಜೆಪಿ ಸಮಸ್ಯೆ ಅಲ್ಲ. ನೋಡಿ, ಬಿಜೆಪಿ ರಾಜಕೀಯವಾಗಿ ಪ್ರತಿಭಟನೆ ಮಾಡುತ್ತೆ, ನಾಗರಿಕ ಸಮಸ್ಯೆಗಳ ಮೇಲೆ ಹೋರಾಟ ಮಾಡುತ್ತೆ, ಧರ್ಮದ ಆಧಾರದ ಮೇಲೆ ಹೋರಾಟ ಮಾಡುತ್ತೆ, ಬೀದಿಯಲ್ಲಿ ಓಡಾಡುತ್ತೆ. RSS ಯಾವ ಹೋರಾಟವನ್ನೂ ಮಾಡದೆ ಕೇವಲ ನೀತಿ ನಿರೂಪಣೆಗಳನ್ನ ಮಾಡಿಕೊಟ್ಟು ಅಧಿಕಾರವನ್ನ ಅನುಭವಿಸ್ತಾ ಇದೆ. ಅದೊಂದು ರಾಜಕೀಯ ಪಕ್ಷ ಅಲ್ಲ.
ಅಲ್ಲ, ಇಲ್ಲೂ ಈಗ ಪ್ರಿಯಾಂಕ್ ಖರ್ಗೆ ಅವ್ರ ಹೇಳಿಕೆಗೂ ಕೂಡ ಯಾವುದೇ RSS ನ ವಕ್ತಾರರು ನಾಯಕರು ಎಲ್ಲೂ ಪ್ರತಿಕ್ರಿಯಿಸಿಲ್ಲ, ಪ್ರತಿಕ್ರಿಯಿಸಿರೋದು ಬಿಜೆಪಿಯವರು.
ನೀವು ರಾಹುಲ್ ಗಾಂಧಿ ಅವರು ಮೊಟ್ಟ ಮೊದಲ ಬಾರಿಗೆ ಹೇಳಿದ್ರು, ಏನ್ ಹೇಳಿದ್ರು ಅಂದ್ರೆ, ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ RSS ಮನಸ್ಥಿತಿಯವರು ಮೊದಲು ಹೊರಗೆ ಹೋಗ್ಬೇಕು ಅಂತೇಳಿ. ಅಂದ್ರೆ ಕಾಂಗ್ರೆಸ್ ಮೃದು ಹಿಂದುತ್ವವನ್ನ ಪರಿಪಾಲಿಸ್ತಿದೆ ಅಂತ ಹೇಳಿ ಆರೋಪ ಮಾಡೋದಕ್ಕೆ ಇದು ಕಾರಣ. ಕಾಂಗ್ರೆಸ್ ಅಧಿಕಾರ ರಾಜಕಾರಣ ಮಾಡೋದು ಮುಖ್ಯ ಅಲ್ಲ, ಸಿದ್ಧಾಂತದ ಆಧಾರದ ಮೇಲೆ ರಾಜಕಾರಣ ಮಾಡಬೇಕು ಅಂತಕ್ಕಂಥ, ಸಿದ್ಧಾಂತದ ಆಧಾರದ ಮೇಲೆ ಪಕ್ಷವನ್ನ ಕಟ್ಟಬೇಕು ಅಂತಕ್ಕಂಥದ್ದು ರಾಹುಲ್ ಗಾಂಧಿ ಅವರ ಆಶಯ. ಅದರ ಹಿನ್ನೆಲೆಯಲ್ಲಿ ರಾಹುಲ್ ಕರ್ನಾಟಕದಲ್ಲಿ ಕೆಲವೇ ಸಚಿವರುಗಳು, ಶಾಸಕರು ಮಾತಾಡ್ತಾ ಇದ್ದಾರೆ. BK Hariprasad ಇರ್ಬೋದು, ಪ್ರಿಯಾಂಕಾ ಗಾಂಧಿ ಅವರು, ಪ್ರಿಯಾಂಕ್ ಖರ್ಗೆ ಅವರು ಮಾತಾಡ್ತಿದ್ದಾರೆ. ಆದ್ರೆ ಒಂದು ಪಕ್ಷವಾಗಿ ಕಾಂಗ್ರೆಸ್ ರಿಯಾಕ್ಟ್ ಮಾಡ್ತಾ ಇಲ್ಲ. ಇದು ಬಹಳ ಅಪಾಯಕಾರಿ ಅಂತ ಸ್ಥಿತಿ. ಕಾಂಗ್ರೆಸ್ಸಿನ ಹಿನ್ನಡೆ ಇರೋದು ಒಂದು ಸೈದ್ಧಾಂತಿಕವಾಗಿ, ಒಂದು ಪಕ್ಷವಾಗಿ ಅಟ್ಲೀಸ್ಟ್ ಖರ್ಗೆ ಅವರ ಮಾತಿಗಾದ್ರೂ ಕೂಡ ಬೆಂಬಲವಾಗಿ ನಿಲ್ಬೇಕಿತ್ತು. 2 ದಿನದಲ್ಲಿ ರಿಯಾಕ್ಟ್ ಮಾಡೋದಕ್ಕೆ 24 ಅವರ್ಸ್ ಬೇಕಾಗಿತ್ತ ಕಾಂಗ್ರೆಸ್ ನಾಯಕರಿಗೆ. ನೋಡಿ, ಇವತ್ತಿನ ಎಲ್ಲ ಮಾಧ್ಯಮಗಳನ್ನು ತೆಗೆದು ನೋಡಿ, ಪ್ರಿಂಟ್ ಮೀಡಿಯಾವನ್ನ, ಇಡೀ ಒಂದು ಅರ್ಧ ಪುಟ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ದಾಳಿ ಮಾಡಿರ್ತಕ್ಕಂಥ ಬಿಜೆಪಿ ಅವರು ನಡೆಸಿರ್ತಕ್ಕಂಥ ಮಾತಿನ ದಾಳಿ ಪ್ರಕಟ ಆಗಿದೆ. ಕಾಂಗ್ರೆಸ್ಸಿನ ಯಾವೊಬ್ಬ ನಾಯಕರು ಕೂಡ ಇವತ್ತಿನ ಮಾಧ್ಯಮದಲ್ಲಿ ಅವರನ್ನು ಬೆಂಬಲಿಸಿ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ಕೊಂಡು ಮಾತಾಡಿದ್ದು ಇಲ್ಲ. ಇದು ಏನನ್ನ ಸೂಚಿಸುತ್ತೆ? ಕಾಂಗ್ರೆಸ್ ಅಧಿಕಾರ ರಾಜಕಾರಣ ಮಾತ್ರ ಸೀಮಿತ ಆಗಲ್ಲ, ಅಧಿಕಾರ ರಾಜಕಾರಣ ಸಿದ್ಧಾಂತದ ನೆಲೆಯಲ್ಲಿ ನಡೆದಾಗ ಮಾತ್ರ ಒಂದು ರಾಜಕೀಯ ಪಕ್ಷಕ್ಕೆ ಭವಿಷ್ಯ ಇರುತ್ತೆ. ಇವತ್ತು ಹಿಂದೆ ಮುಂದೆ ಆಗಿರ್ಬೋದು, ಹಿನ್ನಡೆ ಆಗಿರ್ಬೋದು ಅಂತ ಅನ್ಸಿದ್ರು ಕೂಡ, ಆದ್ರೆ ಕೇಂದ್ರದಲ್ಲಿ ಯಾವಾಗ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ್ರು 2014 ನಂತರದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಿದೆ, ಸೋಷಿಯಲ್ ಮೀಡಿಯಾಗಳು, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಹೇಗೆ ವರ್ತಿಸ್ತಾ ಇದ್ದಾವೆ ಅಂತಕ್ಕಂಥದ್ದು ನೋಡ್ಬೇಕು. ನಿನ್ನೆ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾಗಳು ಪ್ರಿಯಾಂಕ್ ಖರ್ಗೆ ಅವರನ್ನು ಟಾರ್ಗೆಟ್ ಮಾಡಿಕೊಂಡು ಮಾಧ್ಯಮ ಧರ್ಮವನ್ನೇ ಮರೆತು ಯಾಕೆ ದಾಳಿ ಮಾಡ್ತಾ ಇದ್ದಾವೆ? ಯಾಕೆ ಹೇಳ್ಬಾರ್ದು? ಯಾಕೆ ನಿನ್ನ ಸಿದ್ಧಾಂತ ನಾನು ಒಪ್ಪಲ್ಲ ಅನ್ನೋದನ್ನ ಹೇಳ್ಬಾರ್ದು ಯಾಕೆ? ಅದೇ ತಾತ್ವಿಕ ನೆಲೆಯಲ್ಲಿ ಯಾಕೆ ಹೇಳ್ಬಾರ್ದು? ಈ ದೇಶದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಬಹಳ ದೊಡ್ಡ ಸ್ಥಾನಮಾನ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ. ಆದ್ರೆ ನಾವು ಅಭಿಪ್ರಾಯವನ್ನೇ ವ್ಯಕ್ತಪಡಿಸಲಾಗದ ಮಟ್ಟಕ್ಕೆ ನಿಯಂತ್ರಣ ಮಾಡ್ತಕ್ಕಂಥ, ಬೆದರಿಕೆ ಆಗ್ತಕ್ಕಂಥ, ಕಟ್ಟ ಕಡೆಗೆ ಕೊಲೆಯನ್ನೂ ಮಾಡಬಹುದಾದಂತ ಸಂದರ್ಭವನ್ನ ನಾವು ಕಾಣ್ತಾ ಇದ್ದೀವಿ. ಇದು ಬಹಳ ಅಪಾಯಕಾರಿ ಸ್ಥಿತಿ ಮಂಜುಳಾ ಅವರೇ.
Okay, done. Ravikumar ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮಗೆ. ನಮಸ್ಕಾರ, thank you.
Thank you.